ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಒಂದು ಫ್ಲಿಪ್ಕಾರ್ಟಲ್ಲಿ ಇದನ್ನು soap mould soap mould home made soap ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳಿ ನನ್ನ ಹತ್ರ ಆಲ್ರೆಡಿ ಇದು ಸೋಪ್ ಬೇಸ್ ತರಿಸಿದ್ದೀನಿ, ಗ್ಲಿಸರಿನ್ ಸೋಪ್ ಬೇಸು. ಅದರಲ್ಲಿ ನಮಗೆ ಯಾವ ರೀತಿ ನ್ಯಾಚುರಲ್ ಆಗಿ ನಾವು ಅಲ್ವೇರಾ ಸೋಪು ಮತ್ತು ನೀಮ್ ಸೋಪು ಯಾವುದಾದ್ರೂ ನಮಗೆ ಮತ್ತು ರೈಸು ಮತ್ತು ಇದು ಹೆಸರುಬೇಳೆದು ಅದೆಲ್ಲ ರೈಸು ಹೆಸರುಬೇಳೆದು ಹಾಕಿ ಕಡಲೆ ಹಿಟ್ಟಿಂದು ಮಾಡ್ಕೊಳ್ಬೇಡಿ ಫ್ರೆಂಡ್ಸ್ ಫ್ರೆಂಡ್ಸು. ಅದ್ರ ಬದಲಾಗಿ ಹೆಸರುಬೇಳೆದು ಮಾಡಿಕೊಂಡ್ರೆ ಸೋಪು ಮುಖಕ್ಕೆ ತುಂಬಾ ನ್ಯಾಚುರಲಾಗಿ ಇರುತ್ತೆ. ಹೆಸರುಬೇಳೆನೂ ಅಕ್ಕಿನೂ ಮಿಕ್ಸ್ ಮಾಡಿಬಿಟ್ಟು ಇದು ಸೋಪು ತಯಾರು ಮಾಡ್ಕೊಳ್ಳಿ ಮನೆಯಲ್ಲಿ. ಕಡಲೆ ಹಿಟ್ಟು ಹಾಕಬೇಡಿ. ಕಡಲೆ ಹಿಟ್ಟು ಕಡಲೆ ಹಿಟ್ಟು ಅಂತ ಅದು ಏನು ಹೇಳ್ಬಿಡ್ತಾರೆ, ಗಾನ್ ಗ್ರಾನ್ ಫ್ಲೋರು ಗ್ಲಾನ್ ಗ್ರಾನ್ ಫ್ಲೋರ್ ಅಂತ. ಅದರಲ್ಲಿ ಮುಖ ಕಪ್ಪಾಗುತ್ತೆ, ವೈಟ್ ಆಗಲ್ಲ. ಸುಮ್ಮನೆ ಅದೆಲ್ಲ ಸುಳ್ಳು ಹೇಳೋದು, ಸುಮ್ಮನೆ ಏನೋ ಒಂದು ಹೇಳ್ತಾರಷ್ಟೇ. ಅದು ಸೋಪ್ ಕಲ್ ಇದು ಸೋಪಿಂದು ಇದು ಆಯಿಲ್ ಹೋಗುತ್ತೆ ಹೊರತು ಅದಕ್ಕೆ ಅಷ್ಟೇ, ಆಯಿಲ್ ಜಿಡ್ಡಂಶ ಹೋಗುತ್ತಂತ ಅಷ್ಟೇ. ಆಯಿಲ್ ಆಗಿರುತ್ತಲ್ಲ ಅದನ್ನು ತೊಳೆಯೋಕ್ಕಷ್ಟೇ ಅದು ಕಡಲೆ ಹಿಟ್ಟು ಅಂದರೆ. ಯಾವುದೇ ಕಾರಣಕ್ಕೂ ನೀವು ಇದನ್ನು ಬಳಸಬೇಡಿ ಕಡಲೆ ಹಿಟ್ಟು. ಮತ್ತು ನಾ ಹೆಸ್ರುಬೇಳೆದು ಅಕ್ಕಿ ಹಿಟ್ಟು ಹೆಸ್ರುಬೇಳೆದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಉದ್ದಿನಬೇಳೆದು ಹಾಕ್ಬೋದು. ಮತ್ತು ನಮಗೆ ಬೇರೆ ಇದು ಗ್ಲಿಸರಿನ್ನು ಒಂದು ಸ್ವಲ್ಪ ಮತ್ತು ವಿಟಮಿನ್ ಸಿ ಕ್ಯಾಪ್ಸುಲು ಮತ್ತು ಅದನ್ನೆಲ್ಲ ಹಾಕಿ ಮಾಡ್ಬೋದು ಹೋಮ್‌ಮೇಡ್ ಸೋಪು. ಮತ್ತು ನೀಮ್ ಸೋಪ್ ಮಾಡ್ಬೋದು, ಮತ್ತು ನಮಗೆ ಅಲ್ವೇರಾದು ಮಾಡ್ಬೋದು. ಮತ್ತು ಇನ್ನೊಂದು ಅಂತಂದರೆ ನಮಗೆ ಇದು ಬಿಳಿ ದಾಸವಾಳದ್ದು ತಗೊಂಡ್ಬಿಟ್ಟು ಬಿಳಿ ದಾಸವಾಳ ಮತ್ತು ಕಾಯಿ ತೆಂಗಿನಕಾಯಿ ಹಾಲು ಗಟ್ಟಿಯಾಗಿ ತೆಗೆದ್ಬಿಟ್ಟು ಅದನ್ನು ಹಾಕಿ ಮಾಡೋದು ನಾನು ತೋರಿಸ್ತೀನಿ ಇವಾಗ. ಆ ಥರ ಎಲ್ಲ ಮಾಡ್ಕೊಬೋದು. ಬನ್ನಿ ಓಪನ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಪಿಂಕ್ ಪಿಂಕ್ ಕಲರ್ ಮಾಡಿದ್ದೆ. ಒಂದು ಸ್ವಲ್ಪ ಇದು ಅಷ್ಟೊಂದು ಓಕೆ, ಅಷ್ಟೊಂದು ದಪ್ಪ ಇಲ್ಲ, ಪರವಾಗಿಲ್ಲ, ಈ ರೀತಿ ಇದೆ. ಇಷ್ಟು ಇಷ್ಟು ದಪ್ಪ ಇದೆ ಅಷ್ಟೆ.
ನೋಡಿ, ನಮಗೆ ಯಾವ್ಯಾವ ಶೇಪ್ ಬೇಕೋ ಆ ಶೇಪ್ ಕೊಟ್ಟಿದ್ದಾರೆ. ಒಂದೊಂದು ಒಂದೇ ಶೇಪ್ ಇರ್ತವೆ, ನಮ್ಮ ನಮ್ಮ ಇಷ್ಟ. ಒಂದೊಂದು ಆರು ಇದು ಇಲ್ಲಿ ಆರು ಬಾಕ್ಸ್ ಇರೋವು ಇರ್ತವೆ ಶೇಪು. ಇದು ಒಂದು ಈ ಥರ ಆರು ಶೇಪು ರೌಂಡು, ನಮಗೆ ಹೆಡ್ ಶೇಪು, ಇದು ಪಿಯರ್ಸ್ ಟೈಪ್ ಬರುತ್ತಲ್ಲ ಅದು, ಮತ್ತು ಚೌಕಾಕಾರದ್ದು, ಈ ಟೈಪು ನಾಲ್ಕನ್ನು ನಾವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಆರ್ಗ್ಯಾನಿಕ್ ಸೋಪು ನಾನು ಯಾವುದ್ರದ್ದು ಮಾಡ್ತೀನಿ ಅಂತ ನಾನು ಹೇಳ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? Okay friends, bye.